ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ shivukumar. ಎಲ್ಲರೂ ಆರಾಮಿದ್ರಿ ಅಂತೇಳಿ ವಿಡಿಯೋ ಚಾಲೂ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ದಿನಕ್ಕಂದ್ರೆ ಸ್ವಲ್ಪ ಊರಿಗೆ ಹೊಂಟಿದ್ರಿ, ಅದಕ್ಕೆ ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಂಡು ಹತ್ತಿದ್ದೆ. ಎಲ್ಲಿ ಹೊಂಟೇನಂದ್ರೆ ಎರಡು ಸಾವಿರದ ಇಪ್ಪತ್ತಾರನೇ ಫಸ್ಟ್ನೇ ಟ್ರಿಪ್ ರೀ ನಂದು. ಹೋದ ಸಲ ಎಲ್ಲ ಟ್ರಿಪ್ ಮಾಡಿದಂಗೆ ಈ ಸಲ ಟ್ರಿಪ್ ಮಾಡಿಲ್ಲ ರೀ, ಸ್ವಲ್ಪ ಡಿಫ್ರೆಂಟ್ ಮಾಡತ್ತಿದ್ದೆ. ಬರ್ರಿ ತೋರಿಸ್ತೀನಿ ಯಾವ ಥರ ಟ್ರಿಪ್ ಮಾಡತ್ತೀನಿ ಅಂದ್ರೆ. ಇಲ್ಲಿಂದ ಫಸ್ಟ್ ಪ್ಯಾಕಿಂಗ್ ತೋರಿಸ್ತೀನಿ ರೀ, ಆಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ಏನಂತಂದು. ಪ್ಯಾಕಿಂಗ್ ತೋರಿಸ್ತೀನಿ ಬರ್ರಿ. ಆಲ್ಮೋಸ್ಟ್ ನಾ ಅರ್ಬಿಲೇ ಪ್ಯಾಕ್ ಮಾಡಿ ಇಟ್ಕೊಂಡಿನಿ ರೀ ಪಾಕೆಟ್ ಒಳಗೆ. ಇಲ್ಲೊಂದು ಸ್ವಲ್ಪ ಸಾಮಾನು ಅದಾವೆ, ನನ್ನ ಬ್ಯಾಗ್ ಇಲ್ಲೇ ಐತಿ. ಪ್ಯಾಕ್ ಮಾಡಿ ತೋರಿಸ್ತೀನಿ ರೀ. ಬ್ಯಾಗ್ ಒಳಗೆ ಸ್ವಲ್ಪ ಅರ್ಬಿ ಇಟ್ಕೋಬೇಕು. ಇವು ನಮ್ಮ ಮಮ್ಮಿ ಅರ್ಬಿ ಇವ. ನಮ್ಮ ಮಮ್ಮಿ ಪಾಕೆಟ್ ಎಷ್ಟು ಹೋಗ್ತೈತೆ ನೋಡ್ರಿ. ಇವು ನಾನು ಅರ್ಬಿ ರೀ. ಇದು ಸುಟ್ರು ಅಂದ್ರೆ ಅಲ್ಲಿ ಸ್ವಲ್ಪ ಥಂಡಿ ಐತ್ರಿ ಈ ಸ್ವಲ್ಪ ಮೂಮೆಂಟಿಗೆ. ನಾ ಸುಟ್ರು ಕ್ಯಾರಿ ಮಾಡತ್ತೀನಿ. ನಮ್ಮ ಇದು ಕೂಡ ರೀ ಚಾದರ್ ಕ್ಯಾರಿ ಮಾಡತ್ತೀನಿ ರೀ. ನಂಗೆ ಟೊಪ್ಪಿ ಇದೆ. ಮತ್ತೆ ಏನು ಮಾಡ್ತೀನಿ ರೀ ಈಗ ಪರ್ಸ್ ಮಾಡ್ತೀನಿ ರೀ. ನಮ್ಮ ಮಮ್ಮಿ ಪರ್ಸ್ ಇದು. ಇದ್ರೊಳಗೆ ಸ್ವಲ್ಪ ಕ್ಯಾರಿ ಅಂದ್ರೆ ಟ್ಯಾಬ್ಲೆಟ್ ಮತ್ತು ಎ ಟಿ ಎಮ್ ಕಾರ್ಡ್ ಈ ಥರ ಕ್ಯಾರಿ ಮಾಡ್ತೀನಿ ಇದ್ರೊಳಗೆ. ಸ್ವಲ್ಪ ಬ್ಯಾಗ್ ರೆಡಿ ಆಗೈತೆ ರೀ, ಇನ್ನೂ ಸ್ವಲ್ಪ ಮಾಡ್ಬೇಕು. ಪೂರ್ತಿ ಕಂಪ್ಲೀಟ್ ಯಾವಾಗ ಆಕೈತೆ ಗೊತ್ತಿಲ್ಲ ರೀ. ಹೋಗೋದು ಇನ್ನೂ ಒಂದು ಎರಡು ದಿನ ಐತಿ ರೀ. ಈಗ ಸ್ವಲ್ಪ ಕ್ಯಾರಿ ಮಾಡ್ಕೊಳತ್ತಿದ್ದೆ ಎಲ್ಲಾನು. ಮತ್ತು ಮಾತ್ರ ಮತ್ತೆ ಚಾಲೂ ಮಾಡ್ಬೇಕಂತಂದು. ಮತ್ತೆ ಸಿಗೋಣ್ರಿ ನೆಕ್ಸ್ಟ್. ಎಲ್ಲಿ ಹೊಂಟೇನ ಅಂದ್ರೆ ಎರಡು ಸಾವಿರದ ಫಸ್ಟ್ನೇ ಟ್ರಿಪ್ ರೀ ನಂದಿದೆ ಅಯೋಧ್ಯೆ. ಟ್ರೈನ್ ಒಳಗೆ ಹೊಂಟೇನ್ರಿ ಇದು ಫಸ್ಟ್ ಟೈಮ್ ಅಯೋಧ್ಯೆ ಹೊಂಟಿದ್ದೆ ಫಸ್ಟ್ ಟೈಮ್ ರೀ ನಾ ಈಗ. ತೋರಿಸ್ತೇನೆ ಹೋಗಿ ವಿಡಿಯೋ ತೋರಿಸ್ತೇನೆ ರೀ. ಅಲ್ಲಿನೂ ವಿಡಿಯೋ ಮಾಡ್ತೇನೆ, ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಎರಡು ಸಾವಿರದ ಇಪ್ಪತ್ತಾರನೇದು ರೀ ಫಸ್ಟ್ ನಿಮ್ಗೆ ಅಯೋಧ್ಯೆ ಹೊಂಟೇನಿ, ತೋರಿಸ್ತೇನೆ ರೀ. ಅಲ್ಲಿ ತನಕ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋನಾಗ.